ಈ ಡಿಸೈನ್ಸ್ ಎಲ್ಲ ಮಾಡ್ತೀರಲ್ಲ, ಮುಂಚೆನೇ ಆರ್ಡ್ರ್ ತಗೊಂಡು ಈ ಡಿಸೈನ್ ಮಾಡ್ತೀರಾ, ಇಲ್ಲ ನಿಮ್ಗೆ ಇಷ್ಟ ಬಂದಿದ್ದ ಡಿಸೈನ್ ಮಾಡಿ ಮಾಡ್ತೀರಾ?
ಓಕೆ, ಒಂದು ಸೀರೆ ತಯಾರಾಗಲಿಕ್ಕೆ 5 ತಾಸು ಬೇಕು. ಆ 5 ತಾಸು ತಯಾರಾಗಬೇಕಂದ್ರೆ ನಾವು 5 ತಾಸು ನಿರಂತರ ಕರೆಂಟ್ ಇರಬೇಕು ಮತ್ತು ಕೆಲಸಗಾರ ಇರಬೇಕು, ಅಂದ್ರೆ ಆಗುತ್ತೆ.
ಹಾಂ, ನಿಮ್ಮ ಹತ್ರ ಯಾರಾದರೂ ಈಗಿನ ಹುಡುಗರು ಯಾರಾದರೂ ಉತ್ಸಾಹದಿಂದ ಅಣ್ಣ ನಾನು ಇಂಥದ್ದು ಶುರು ಮಾಡ್ತೀನಿ ಅಂತ ಯಾರು ಬಂದಿದ್ದಾರಾ?
ಯಾರೂ ಬಂದಿಲ್ಲ, ಯಾರು ಬರುವುದೂ ಇಲ್ಲ.
20
ಆ್ಯಕ್ಚುಲಿ ಅವಾಗೆಲ್ಲ ಪರವಾಗಿರಲಿಲ್ಲ, ಯಾಕಂದ್ರೆ ಅವಾಗ ಸೀರೆ ಉಡೋರು ಭಾಳ ಜನ ಇದ್ದರು. ಇವಾಗ ಹಾಗಿಲ್ಲ, ಇವಾಗ ಸೀರೆನ ಉಡೋರು ಕಡಿಮೆ ಆಗಿಬಿಟ್ಟಿದ್ದಾರೆ.
ಇಲ್ಲಿ ನಿಮ್ಮ ಕಣ್ಣು ಮುಂದೆ ಕಾಣುವಂಥ ನಿಮ್ಮ ಕೈಯಲ್ಲಿ ಮಾಡಿದಂಥ ಈ ಮಗ್ಗದ ಸೀರೆಯನ್ನು ಬಿಟ್ಬಿಟ್ಟು ಜನ ಇನ್ನೊಂದು ಟ್ರೆಂಡಿಂದ ಬಿದ್ದಿದ್ದಾರೆ. ಅವರ ಟ್ರೆಂಡ್ ಬದಲಾವಣೆಗೆ ಲಕ್ಷಾಂತರ ಕುಟುಂಬಗಳ ದೀಪ ಆರೋಗ್ತಾ ಇದೆ.
ಅವರ ಟ್ರೆಂಡ್ ಬದಲಾವಣೆಗೆ ಲಕ್ಷಾಂತರ ಕುಟುಂಬಗಳ ದೀಪ.
ಕಟ್ಟಿಕೊಂಡ ನಂಬಿಕೆ ಕಟ್ಟೆ ಒಡೆದೋಯಿತೆ, ದೇವರಿಗೂ ಕುರುಡಾಯ್ತೆ.